ನಮಸ್ಕಾರ, ಬಿಗ್ ಮಾರ್ನಿಂಗ್ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಸಾಕಷ್ಟು ಸುದ್ದಿಗಳಿದೆ. ಬಹಳ ಮುಖ್ಯವಾಗಿ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಒಂದೊಂದು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಹಲವರಲ್ಲಿ ಗೊಂದಲ ಇದೆ. SIT ನಡೆಗೆ, ಆ ಮುಸುಕುಧಾರಿ ನಡೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕಳ್ಳಾಟ ಆಡ್ತಾ ಇದ್ದಾನ ಈ ತಾಯಿ ಮುಸುಕುಧಾರಿ? ತಾನು ತೋರಿಸಿದಂತ ಜಾಗ ನಾಲ್ಕು ನಾಲ್ಕು ಕಡೆ ಆಗಿದ್ರು ಕೂಡ ಏನು ಸಿಗ್ತಾ ಇಲ್ಲ. SIT ಆತನ ಅಣತಿಯಂತೆ ಎಲ್ಲೆಲ್ಲಿ ಹೇಳ್ತಾನೋ ಅಲ್ಲೆಲ್ಲ ಅಗಿಯುವಂತ ಕೆಲಸ ಆಗ್ತಾ ಇದೆ. ಇದಕ್ಕೆ ತಾರ್ಕಿಕ ಅಂತ್ಯ ಯಾವಾಗ? ಏನ್ ಮಕ್ಕಳಾಟ ಆಡ್ತಾ ಇದ್ದೀರಾ ಅನ್ನುವಂತ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ. ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳಾಗಿರುವಂತಹ ದಿನೇಶ್ ಮತ್ತು ಮಾರುತಿ ಧರ್ಮಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೇನೆ ಈ ವೋಟರ್ ವಿಚಾರವಾಗಿ, ಅಕ್ರಮ ಮತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಿಚಾರಗಳು ಕಾಂಗ್ರೆಸ್ನಲ್ಲಿ ಈಗ ಭಾರೀ ಚರ್ಚೆಗಳಾಗ್ತಾ ಇರೋದು. ಈ ಬಗ್ಗೆ ರಾಹುಲ್ ಗಾಂಧಿ ಆಕ್ರೋಶವನ್ನ ವ್ಯಕ್ತಪಡಿಸಿ ಹಲವು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈ ಆರೋಪಗಳು ಮಾಡಿದ ನಂತರ ನಮ್ಮಿಂದ ರಿಯಾಲಿಟಿ ಚೆಕ್ ಕೂಡ ಆಗಿದೆ. ಬಿಬಿಎಂಪಿ ಎಚ್ಚೆತ್ತುಕೊಳ್ಳುವಂತ ಕೆಲಸವನ್ನ ಕೂಡ ಮಾಡ್ತಾ ಇದೆ. ಈ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಲಮಾಣಿ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಮತ್ತೊಂದು ಕಡೆ ಬಹಳ ಬೇಸರದ ವಿಚಾರ ಏನಂತಂದ್ರೆ, ಸಾಹಸ ಸಿಂಹ ಅಂತ ಮೆರೆದಂತಹ ವಿಷ್ಣುವರ್ಧನ್ ಅವರ ಸಮಾಧಿ ರಾತ್ರೋರಾತ್ರಿ ಧ್ವಂಸಗೊಳಿಸುವಂತಹದ್ದು, ಅಲ್ಲಿಂದ ತೆರವುಗೊಳಿಸುವಂತಹ ಕೆಲಸ ಆಗಿದೆ. ಇದು ವಿಷ್ಣುವರ್ಧನ್ ಅಭಿಮಾನಿಗಳಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ವಿಷ್ಣುವರ್ಧನ್ ಅವರನ್ನ ಪ್ರೀತಿಸುವಂತವರ ಆಕ್ರೋಶಕ್ಕೆ ಕಾರಣ ಆಗಿದೆ. ಕಣ್ಣೀರ ಕಟ್ಟೆ ಒಡೆದಿದೆ. ಒಬ್ಬ ಮೇರು ನಟನಿಗೆ ಈ ರೀತಿ ಅಪಮಾನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನುವಂತ ನೇರ ಪ್ರಶ್ನೆಯನ್ನ ಅವರ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಧ್ರುವ ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿದ್ದಾರೆ. ನಿಮ್ಮ ನಿಮ್ಮ ಸುದ್ದಿ ಬಂದಾಗ ಸಂಪರ್ಕಿಸ್ತೀನಿ. ಎಲ್ರಿಗೂ ಶುಭೋದಯ. ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಧರ್ಮಸ್ಥಳ ನೂರಾರು ಶವಗಳನ್ನು ಹೂತಿಟ್ಟಂತ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ 10ನೇ ದಿನದ ಉತ್ಖನನ ಪ್ರಕ್ರಿಯೆ ಇನ್ನೂ ಕೂಡ ನಿಗೂಢವಾಗ್ತಾ ಇದೆ. ಇವತ್ತು ಉತ್ಖನನವೋ ಇಲ್ಲ ಮತ್ತೆ ಸ್ಥಳ ಗುರುತು ಮಾಡುವಂತ ಕೆಲಸ ಆಗುತ್ತೋ? ನಿನ್ನೆ ಅನಿರೀಕ್ಷಿತ ಪ್ರದೇಶದಲ್ಲಿ ಉತ್ಖನನ ನಡೆಸಿತ್ತು SIT. ಧರ್ಮಸ್ಥಳದ ಬೋಳಿಯಾರ್ನ 15ನೇ ಪಾಯಿಂಟ್ ಅಲ್ಲಿ ಭೂಮಿ ಅಗಿಯುವಂತಹ ಕೆಲಸ ಆಗಿತ್ತು. 15ನೇ ಪಾಯಿಂಟ್ ನಲ್ಲೂ ಕೂಡ ನಿನ್ನೆ ಮೂಳೆ ಸಿಗಲಿಲ್ಲ. ಇವತ್ತಿನ ಉತ್ಖನನ ಸ್ಥಳವೇ ಇನ್ನೂ ಕೂಡ ನಿಗೂಢ. 13ನೇ ಪಾಯಿಂಟ್ ಶೋಧ ಭವಿಷ್ಯಕ್ಕೆ ಗ್ರಹಣ ಹಿಡಿದಿದೆ. ಯಾವಾಗ ಇಲ್ಲಿ ಬಂದು ಭೂಮಿ ಅಗಿತಾರೆ, ಏನಾಗುತ್ತೆ ಅಂತ ಹೇಳಿ. 15ನೇ ಪಾಯಿಂಟ್ ಆತ ಕರ್ಕೊಂಡು ಹೋದ ಸ್ಥಳ ಗುರುತು ಮಾಡಿದ ಬೋಳಿಯಾರ್ನಲ್ಲಿ, ಅಲ್ಲಿ ಏನು ಸಿಗ್ಲಿಲ್ಲ.
ಅಸ್ಥಿ ಪಂಜರ ಇರ್ಲಿ, ಒಂದು ಮೂಳೆನೂ ಸಿಗ್ಲಿಲ್ಲ. ನಾಲ್ಕ್ ನಾಲ್ಕು ಕಡೆ ಅಗಿಯುವಂತ ಕೆಲಸ ಆಯ್ತು, ಏನೂ ಇಲ್ಲ. ಇನ್ನು 13ನೇ ಪಾಯಿಂಟ್ ಒಂದು ಉಳಿದಿದೆ. ಆ 13ನೇ ಪಾಯಿಂಟ್ ಯಾವಾಗ ಶೋಧ? GPR ತಂತ್ರಕ್ಕೆ ಹೋಗ್ತಾರೆ, ರಾಡಾರ್ ಯೂಸ್ ಮಾಡ್ತಾರೆ ಅನ್ನುವಂಥದ್ದಿದೆ. ಆ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇದೆ. ನೋಡೋಣ ಏನೇನಾಗುತ್ತೆ ಅಂತ. ಧರ್ಮಸ್ಥಳ ಸಮಾಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ಎಷ್ಟಂತ ಅಗೀತೀರಿ? ಆತ ಎಲ್ಲೆಲ್ಲಿ ತೋರಿಸ್ತಾನೆ ಅಲ್ಲಲ್ಲಿ ಅಗಿತಾ ಹೋಗುದಾ? ಸತ್ಯ ಏನನ್ನೋದು ಆಚೆ ಬರಲಿ ಅಲ್ಲ. SIT ಅವ್ರು ಹೇಳಿ ಏನೇನ್ ಆಗ್ತಿದೆ ಅಂತ ಹೇಳಿ. ನಿನ್ನೆ ಒಂದ್ ಕಡೆ ಕರ್ಕೊಂಡೋದ, ಅಲ್ಲಿ 4 ಕಡೆ ಅಗ್ಸಿದ, ಅಲ್ಲೇನ್ ಸಿಗ್ಲಿಲ್ಲ. ಮೊನ್ನೆ ಒಂದ್ 2 ಕಡೆ ಕರ್ಕೊಂಡೋದ, ಅಲ್ಲಿ ಅಗ್ಸಿದ, ಅಲ್ಲೂ ಏನು ಸಿಗ್ಲಿಲ್ಲ. ಇನ್ನೊಂದು 20 ಕಡೆ ಸ್ಥಳ ಗುರುತು ಮಾಡ್ತಾನೆ, ಅಲ್ಲೂ ಏನ್ ಸಿಗಲ್ಲ. ಇದನ್ನೇ ಮಾಡ್ತಾ ಹೋಗೋದಾ? ಭೂಮಿ ಉತ್ಖನನ, ಸಮಾಧಿ ಶೋಧ, ಭೂಮಿ ಅಗಿಯೋದು, ಪಿಕಾಸಿ, ಸಲ್ಕೆ, 80-80 ಜನ ಅಧಿಕಾರಿಗಳ ಸ್ಥಳದಲ್ಲಿರೋದು. ಯಾರ ದುಡ್ಡು ವೇಸ್ಟ್ ಆಗ್ತಾ ಇರೋದು? ಸರ್ಕಾರದ ದುಡ್ಡು. ಇದಕ್ಕೊಂದು ಲಾಜಿಕಲ್ ಎಂಡ್ ಆಗ್ಲಿ ಅಲ್ಲ. ಸುಮ್ನೆ ದಿನ ಒಂದಕ್ಕೂ ಇದೇ ರೀತಿ ಮಾಡೋದು, ಈತ ಎಲ್ಲೆಲ್ಲಿ ತೋರಿಸ್ತಾ ಹೋಗ್ತಾನೆ ಅಲ್ಲೆಲ್ಲಿ ಅಗಿತಾ ಹೋಗುದು, ಅಲ್ಲಿ ಏನು ಸಿಗದೆ ಇರೋದು. ಏನ್ ಆಟ ಆಡ್ತಾ ಇದ್ದಾನ ಇವನು ಮುಸುಕ್ದಾರಿ? ಇದು ಈಗ ಸಾರ್ವಜನಿಕರ ಪ್ರಶ್ನೆ ಆಗಿದೆ. ನಮ್ಮ ಪ್ರತಿನಿಧಿ ದಿನೇಶ್ ಅವರಿಂದ ಮಾಹಿತಿ ಪಡೆಯೋಣ. ದಿನೇಶ್, SIT ಮುಸುಕುದಾರಿಯ ಅಣತಿಯಂತೆ ಆಡ್ತಾ ಇದೆಯಾ? ಯಾಕೆ ಈ ರೀತಿಯ ಬೆಳವಣಿಗೆಗಳಾಗ್ತಿದೆ ಅನ್ನುವಂಥದ್ದು ಈಗ ಜನಮಾನಸದಲ್ಲಿ ಉಳಿದಿರುವಂತಹ ಪ್ರಶ್ನೆ. ಆತ ಎಲ್ಲೆಲ್ಲಿ ಜಾಗಗಳನ್ನ ತೋರಿಸ್ತಾ ಇದ್ದಾನೆ ಅಲ್ಲಲ್ಲಿ ಅಗಿಯುವಂತ ಕೆಲಸ ಆಗ್ತಾ ಇದೆ. ಆದ್ರೆ ಅಸ್ಥಿ ಪಂಜರ ಒಂದ್ ಕಡೆ ಇರಲಿ, ಒಂದು ಮೂಳೆ ಪೀಸು ಕೂಡ ಸಿಗ್ತಾ ಇಲ್ಲ. ಅಲ್ಲಿಗೆ ಏನಾಗ್ತಾ ಇದೆ? ಇದಕ್ಕೆ ತಾರ್ಕಿಕ ಅಂತ್ಯ ಯಾವಾಗ? ಇವತ್ತು ಒಂದ್ ಜಾಗ ತೋರಿಸ್ತಾನೆ, ನಾಳೆ 20 ಜಾಗ ತೋರಿಸ್ತಾನೆ, ನಾಳೆ ಒಂದ್ 20 ಜನ ಬರ್ತಾರೆ, ನಾವು ಸಾಕ್ಷಿ ಅಂತ ಹೇಳ್ತಾರೆ. SIT ತನಿಖೆ ಮಾಡುವ ರೀತಿ ಇದೇ ರೀತಿಯ? ಇದೇನಾ SIT ತನಿಖೆ ಮಾಡುವಂಥದ್ದು? ಈ ಬಗ್ಗೆ ಈಗ ಜನರಲ್ಲಿ ಪ್ರಶ್ನೆಗಳು ಸಾಕಷ್ಟು ಮೂಡ್ತಾ ಇದೆ, ಅನುಮಾನವೂ ಕೂಡ ಸೃಷ್ಟಿಯಾಗ್ತಾ ಇರೋದು. ಏನ್ ಅಪ್ಡೇಟ್ಸ್ ಕೊಡ್ತೀರಿ ದಿನೇಶ್?
ಹೌದು ಶ್ರೀಪಾದ್ ಪಾಟೀಲ್, ನೀವು ಹೇಳಿದಂತ ಆಕ್ರೋಶ ಜನಸಾಮಾನ್ಯರಲ್ಲೂ ಕೂಡ ಇರುವಂತದ್ದು. ಅಂದ್ರೆ ಈತ ತೋರಿಸಿದ ಈತನ ಅಣತಿಯಂತೆ ಪ್ರತಿದಿನ ಉತ್ಖನನ ಮಾಡಲಾಗುತ್ತೆ, ಆದ್ರೆ ಯಾವುದೇ ರೀತಿಯಂತಹ ಕಳೆಬರ ಸಿಗೋದಿಲ್ಲ. ಈ ರೀತಿಯಾಗಿ ಮುಂದುವರಿತಾನೆ ಹೋಗ್ತದೆ ಹೊರತು ಇದಕ್ಕೊಂದು ತಾರ್ಕಿಕವಾದಂತಹ ಅಂತ್ಯ ಸಿಗೋದಿಲ್ಲ. ಆತ ಹೇಳಿದಂತೆ ಪದೇ ಪದೇ ಬೇರೆ ಬೇರೆ ಭಾಗಗಳಿಗೆ ಅಗೆಯಲಾಗುತ್ತೆ, ಆದ್ರೆ ಯಾವುದೇ ರೀತಿಯಾಗಿ ಅದರಲ್ಲಿ ಕಳೆಬರ ಸಿಗೋದಿಲ್ಲ. ಈತ ಏನಾದ್ರೂ ಮೋಸ ಮಾಡ್ತಾ ಇದ್ದಾನ ಅನ್ನುವಂತ ಒಂದು ಆಕ್ರೋಶ ವ್ಯಕ್ತ ಆಗ್ತಾ ಇರುವಂತದ್ದು. ನಿನ್ನೆ 9ನೇ ದಿನದ ಏನು ಉತ್ಖನನ ನಡೆದಿತ್ತು, 15ನೇ ಆ ಒಂದು ಪ್ಲೇಸ್ ನಲ್ಲಿ ಅಲ್ಲೂ ಕೂಡ ಯಾವುದೇ ರೀತಿಯಂತ ಕಳೆಬರ ಸಿಕ್ಕಿಲ್ಲ. ಆ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದಂಗೆ ಸಾಕಷ್ಟು ಗೊಂದಲ ಕೂಡ ಆಗಿದೆ. ಆತ ಆರಂಭದಲ್ಲಿ ಒಂದು ಪ್ಲೇಸ್ ಅನ್ನು ತೋರಿಸಿದ, ಅಲ್ಲಿ ಉತ್ಖನನ ಮಾಡಲಾಗಿತ್ತು. ಅಂದ್ರೆ ಅದನ್ನ 15 ಸ್ಪಾಟ್ ಅಂತ ಗುರುತಿಸಿ ಅಲ್ಲಿ ಉತ್ಖನನ ಮಾಡಲಾಗಿತ್ತು. ಆ ಬಳಿಕ ಅದರಲ್ಲಿ ಯಾವುದೇ ರೀತಿಯ ಕಳೆಬರ ಸಿಕ್ಕದಾಗ ಒಂದು ಚೂರು ಏನೋ ಸ್ಥಳ ಆಚೀಚೆ ಆಗಿರಬಹುದು ಅನ್ನುವಂತ ಇದರಲ್ಲಿ ಆತ ಮತ್ತೆ ಅಲ್ಲೇ ಪಕ್ಕದಲ್ಲಿ ಒಂದೆರಡು ಸ್ಪಾಟ್ ಗಳನ್ನ ಕೂಡ ಗುರುತಿಸಿದ. ಆದ್ರೆ ಅಲ್ಲೂ ಕೂಡ ಯಾವುದೇ ರೀತಿಯಾದ ಕಳೆಬರ ಸಿಕ್ಕಿಲ್ಲ. ನಿನ್ನೆ ಒಂದಿಡೀ ದಿನ ಇದಕ್ಕೆ ವೇಸ್ಟ್ ಆಗಿರುವಂತದ್ದು. ಮೊನ್ನೆಯಿಂದಲೂ ಕೂಡ ಸಾಕಷ್ಟು ಕಡೆಗಳಲ್ಲಿ ಅಂದ್ರೆ 12 ಕಡೆಗಳಲ್ಲಿ ಮೊನ್ನೆಯಿಂದ ಏನೋ ಪಾಯಿಂಟ್ಗಳಲ್ಲಿ ಉತ್ಖನನ ನಡೆಸಲಾಗಿದೆ. 12 ಪಾಯಿಂಟ್ಗಳಲ್ಲಿ ಕೇವಲ 6ನೇ ಪಾಯಿಂಟ್ ಅಲ್ಲಿ ಮಾತ್ರ ಸಿಕ್ಕಿದ್ದು. ಅದು ಬಿಟ್ಟರೆ 11ರ ಮೇಲ್ಭಾಗದಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿರುವಂತದ್ದು, ಅದು ಕೂಡ ಆತ್ಮಹತ್ಯೆಗೆ ಸಂಬಂಧಿಸಿದ ಒಂದು ಅಸ್ಥಿಪಂಜರ ಅನ್ನುವಂಥದ್ದು ಹೇಳಲಾಗ್ತದೆ. ಹೀಗಾಗಿ ಈತ ಹೇಳಿದಂತೆ ಪ್ರತಿನಿತ್ಯ ಉತ್ಖನನ ಮಾಡಲಾಗುತ್ತೆ ಹೊರತು ಅಲ್ಲಿ ಯಾವುದೇ ರೀತಿಯಂತ ಕಳೆಬರ ಸಿಗ್ತಾ ಇಲ್ಲ. ಇದು ಬಹಳಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗ್ತಾ ಇರುವಂತದ್ದು. ಬಹಳಷ್ಟು ಹಣ ಕೂಡ ವ್ಯರ್ಥ ಆಗ್ತಾ ಇದೆ ಈತನಿಂದಾಗಿ ಅನ್ನುವಂತ ಆಕ್ರೋಶ ಕೂಡ ಇದೆ. ಪ್ರತಿನಿತ್ಯ ಬಹಳಷ್ಟು ಹಣಗಳು ವ್ಯರ್ಥ ಆಗ್ತಾ ಇರುವಂತದ್ದು. ಒಂದು ಕಾರ್ಮಿಕರ ಖರ್ಚಾಗಿರ್ಬೋದು, ಜೊತೆಗೆ ಒಂದಷ್ಟು ಪರಿಕರಗಳ ಖರ್ಚಾಗಿರ್ಬೋದು, ಜೊತೆಗೆ ಇತರ ಖರ್ಚುಗಳಿದೆ, ಅಂದ್ರೆ ಊಟ ಇತರ ಖರ್ಚುಗಳು ಕೂಡ ಇದೆ. ಇಂತಹ ಖರ್ಚುಗಳು ಹೊರೆ ಇರುವುದು ಅದು ಗ್ರಾಮ ಪಂಚಾಯತಿಗೆ. ಗ್ರಾಮ ಪಂಚಾಯತಿ ಇದನ್ನು ನಿಭಾಯಿಸಬೇಕಾದಂತ ಅನಿವಾರ್ಯತೆ ಇದೆ. ಗ್ರಾಮ ಪಂಚಾಯತಿಗೆ ಪ್ರತಿನಿತ್ಯ ಈ ರೀತಿಯಾದಂತಹ ಸಾಕಷ್ಟು ಖರ್ಚುಗಳಾಗ್ತಾ ಇರುವಂತದ್ದು ಇದು ಬಹಳಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗ್ತಾ ಇರುವಂತದ್ದು.
ಓಕೆ
ಮತ್ತು 13ನೇ ಪಾಯಿಂಟ್ ನಲ್ಲಿ ಈಗ ಸ್ಟಕ್ ಆಗಿರುವಂತದ್ದು. 13ನೇ ಪಾಯಿಂಟ್ ಯಾವಾಗ ಉತ್ಖನನ ನಡೆಸ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆ ಆಗ್ತಿದೆ. 13ನೇ ಪಾಯಿಂಟ್ ಅನ್ನ GPR ತಂತ್ರಜ್ಞಾನ ಬಳಸಿ ಅದನ್ನ ಉತ್ಖನನ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಆದ್ರೆ GPR mission ನ ತರಿಸುವ ಕುರಿತು ಇನ್ನೂ ಕೂಡ ಚರ್ಚೆ ನಡೆಸದೆ ಹೊರತು GPR mission ಇನ್ನೂ ಕೂಡ ಬಂದಿಲ್ಲ. ಹೀಗಾಗಿ ಒಂದಷ್ಟು ಜನರಿಗೂ ಕೂಡ ಆತನ ಬಗ್ಗೆ ಅನುಮಾನ, ಸಂಶಯ ಮೂಡ್ತಾ ಇರುವಂತದ್ದು. ಈತ ಏನಾದ್ರೂ ಏನು ಪ್ರಚಾರಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾನೆ, ಈತನ ಹಿಂದೆ ಯಾರಾದ್ರೂ ಇದ್ದಾರಾ ಅನ್ನುವಂತ ಒಂದು.
ಓಕೆ, ಮತ್ತೆ ಸಂಪರ್ಕಿಸಿ. ನಮಸ್ಕಾರ, ಬಿಗ್ ಮಾರ್ನಿಂಗ್ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಸಾಕಷ್ಟು ಸುದ್ದಿಗಳಿದೆ. ಬಹಳ ಮುಖ್ಯವಾಗಿ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಒಂದೊಂದು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಹಲವರಲ್ಲಿ ಗೊಂದಲ ಇದೆ. SIT ನಡೆಗೆ ಆ ಮುಸುಕು.